ವಿಶ್ವವಿಖ್ಯಾತ ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅದ್ಧೂರಿ ಸಂಭ್ರಮಾಚರಣೆಗೆ ಸಿದ್ಧತೆಗಳು ಸಾಗ್ತಾ ಇದ್ದಾವೆ. ದಸರಾ ಮೈಸೂರು ರಾಜವಂಶಸ್ಥರಿಗೆ ಅಧಿಕೃತ ಆಹ್ವಾನವನ್ನು ಇವತ್ತು ನೀಡಲಾಗಿದೆ. ರಾಜವಂಶಸ್ಥರಿಗೆ ಪದ್ಧತಿಯ ಪ್ರಕಾರ ಅಧಿಕೃತ ಆಹ್ವಾನವನ್ನು ಕೊಟ್ಟಿದ್ದಾರೆ ಅಲ್ಲಿನ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa, Mysuru ಜಿಲ್ಲಾ ಉಸ್ತುವಾರಿ ಸಚಿವರವರು. ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರಿಗೆ ದಸರಾ ಹಬ್ಬಕ್ಕೆ ಆಹ್ವಾನವನ್ನು ನೀಡಿದ್ದಾರೆ. ಗೌರವ ಧನದ ಸಮೇತವಾಗಿ ಆಹ್ವಾನವನ್ನು ನೀಡಿದ್ದಾರೆ HC Mahadevappa.
Shivraj sir ಮುಂದೆ ಬನ್ನಿ.
ಹಿಂದೆ ನಡೆಯಲ್ಲ, ಎಲ್ಲ ಹಿಂದೆ ನಡಿ, ಹಿಂದೆ ನಡಿ, ಹಿಂದಕ್ಕೆ.
ನೀವು ಸರಿಗೈತೆ ಕುಂತ್ಕೊಳ್ಳ. ಒಂದ್ಸಲ ಎಲ್ಲ ಒಟ್ಟಿಗೆ ಇಳಿಸ್ಬಿಡಿ. ಮೇಡಮ್ ನೀವು ಬರ್ಬೇಕು madam. Vishnuvardhan sir,
S P sir ಒಂಚೂರು ಹಿಂದೆ ನಡೆಯಲ್ಲ, ಹಿಂದೆ ನಡಿ, ಹಿಂದೆ ನಡಿ.
sir ನೀವು ನೀನು ತೆಗಿಯೋ ಸುಮ್ಮನೆ. ಬಂದ್ಬಿಟ್ಟು ನೀನು
ಸರಿಯಾದ ಟೈಮಲ್ಲಿ ಹಾಳು ಮಾಡ್ತೀನಿ.
ನೋಡ್ತಾ ಇಲ್ಲ.
ಕೈ ಹಾಕ್ಬೇಡ ಗೋಪಿ.
ರೂಪಾರು ಇಲ್ಲ
Roopa madam, Roopa madam, Roopa madam ಒಳಗೆ ಬನ್ನಿ.
ಮೇಡಮ್ ಬೊಕ್ಕೆ ಬೇಡಿ ಸರ್, ಸರ್ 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 ಬೊಕ್ಕೆ ಬೇಡಿ, ಕಾಣಲ್ಲ ಅದು.
ಇನ್ವಿಟೇಷನ್ ಮಾತ್ರ ಸರ್.
ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ಮಹಾರಾಣಿಯವರನ್ನು ಸ್ವಾಗತ ಹೇಳಿ ಕೇಳಿದ್ದೀವಿ, ಬರಬೇಕು ಅಂತ ಸಹಕಾರ ಕೊಡಬೇಕು ಅಂತೇಳಿ. ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ನಗುಮುಖದಿಂದಲೇ ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಚರಿತ್ರೆಯನ್ನು ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಅವರು ಸಂತೋಷವಾಗಿಯೇ ಅವರು ಎಂದೂ ಅವರನ್ನು ಕಿರಿಕಿರಿ ಮಾಡಿಲ್ಲ ಯಾವತ್ತೂ. ಅದೇ ಉತ್ಸಾಹ, ಅದೇ ಸಂತೋಷದಿಂದ ನಾಡಹಬ್ಬ ದಸರಾ ಎಲ್ಲ ಜನರನ್ನು ಒಗ್ಗೂಡುವಿಕೆ ಇರಬೇಕು, ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು, ಜನತೆಗೆ ಒಳ್ಳೆಯದಾಗಬೇಕು ಅನ್ನುವ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಟೋಟಲ್ಲಾಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ, ಕೊಡ್ತಾರೆ. ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ, ಇದು ಜನರ ಉತ್ಸವ. ಹೀಗಾಗಿ ಯಾರ್ದು ತಕರಾರಿಲ್ಲ. ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ಮಹಾರಾಣಿಯವರನ್ನು ಸ್ವಾಗತ ಹೇಳಿ ಕೇಳಿದ್ದೀವಿ, ಬರಬೇಕು ಅಂತ ಸಹಕಾರ ಕೊಡಬೇಕು ಅಂತೇಳಿ. ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ನಗುಮುಖದಿಂದಲೇ ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಚರಿತ್ರೆಯನ್ನು ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಅವರು ಸಂತೋಷವಾಗಿಯೇ ಅವರು ಎಂದೂ ಅವರನ್ನು ಕಿರಿಕಿರಿ ಮಾಡಿಲ್ಲ ಯಾವತ್ತೂ. ಅದೇ ಉತ್ಸಾಹ, ಅದೇ ಸಂತೋಷದಿಂದ ನಾಡಹಬ್ಬ ದಸರಾ ಎಲ್ಲ ಜನರನ್ನು ಒಗ್ಗೂಡುವಿಕೆ ಇರಬೇಕು, ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು, ಜನತೆಗೆ ಒಳ್ಳೆಯದಾಗಬೇಕು ಅನ್ನುವ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಟೋಟಲ್ಲಾಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ, ಕೊಡ್ತಾರೆ. ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ ಇದು. ಜನ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಈಗ ಅಧಿಕೃತವಾಗಿ ಆಹ್ವಾನ ನೀಡಲಾಗಿದೆ, ಅದ್ದೂರಿ ಸಂಭ್ರಮಕ್ಕೆ ಸಿದ್ಧತೆಗಳು ಕೂಡ ಸಾಗ್ತಾ ಇದ್ದಾವೆ. ಏನೆಲ್ಲ ಕಾ ಈ ಬಾರಿಯ ವಿಶೇಷತೆಗಳು ಎದ್ದು ಕಾಣಿಸ್ತಾ ಇದೆ?
ದಸರಾ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವ ಈಗಾಗಲೇ ಮೈಸೂರಿನಲ್ಲಿ ಆರಂಭವಾಗಿರ್ತಕ್ಕಂಥದ್ದು. ಏನೋ ಯುವ ಸಂಭ್ರಮ ಇರಬಹುದು, ಫಿಲಿಂ ಫೆಸ್ಟಿವಲ್ ಇರಬಹುದು, ಈ ಎಲ್ಲದರ ಜೊತೆಗೆ ಆ ಆನೆಗಳ ಒಂದು ತಾಲೀಮು ಇದೆಲ್ಲವೂ ಕೂಡ ಆರಂಭವಾಗಿ ಮೈಸೂರಿನಲ್ಲಿ ಗತ ಗತವೈಭವ ಕಳೆಗಟ್ಟಿರ್ತಕ್ಕಂಥದ್ದು. ಇನ್ನು ಬಹಳ ಪ್ರಮುಖವಾಗಿ ದಸರಾ ಅಂದ ತಕ್ಷಣ ಸಾಂಪ್ರದಾಯಿಕವಾದಂತಹ ಒಂದು ಆಚರಣೆಗಳು ರಾಜಮನೆತನದಲ್ಲಿ ನಡೀತವೆ. ಅದರಲ್ಲಿ ಪ್ರಮುಖವಾಗಿ ನವರಾತ್ರಿಯ ಒಂದು ಪೂಜಾ ಕೈಂಕರ್ಯಗಳಿರ್ಬೋದು, ಇವೆಲ್ಲವೂ ನಡೆಯೋದ್ರ ಜೊತೆಗೆ ಆ ಸರ್ಕಾರದ ನಾಡ ಹಬ್ಬ ಏನಿದೆ ಆ ಒಂದು ಜಿಲ್ಲಾಡಳಿತ ಆಚರಿಸುವಂತಹ ಹಬ್ಬಕ್ಕೂ ಕೂಡ ಆ ರಾಜಮನೆತನದವರನ್ನ ಆಹ್ವಾನ ಮಾಡುವಂತಹ ಒಂದು ಕೆಲಸ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ hc mahadevappa ಜೊತೆಗೆ ಜಿಲ್ಲಾಧಿಕಾರಿಗಳು ಜೊತೆಗೆ ಕಮಿಷನರ್ ಇವರೆಲ್ಲರೂ ಆ ಏನು ರಾಜ ಏನು ಮೈಸೂರಿನ ಅರಮನೆಗೆ ಭೇಟಿಯನ್ನು ಕೊಡುವ ಮುಖಾಂತರ ಅಲ್ಲಿ ರಾಜವಂಶಸ್ಥರ ಕುಟುಂಬಸ್ಥರನ್ನ ಅಧಿಕೃತವಾಗಿ ಆಹ್ವಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಏನು ಪ್ರತಿ ಬಾರಿಯೂ ಕೂಡ ಅವ್ರಿಗೇನು ಸರ್ಕಾರದಿಂದ ಸಹಾಯಧನವನ್ನು ನೀಡಲಾಗುತ್ತೆ ಈ ಒಂದು ಹಬ್ಬದ ಆಚರಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಆ ಒಂದು ಧನಸಹಾಯವನ್ನು ಮಾಡುವ ಮುಖಾಂತರ ಅವರನ್ನ ಅಧಿಕೃತವಾಗಿ ದಸರಾ ಮಹೋತ್ಸವಕ್ಕೆ ಆಹ್ವಾನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಹೂಗೊತ್ತವನ್ನು ಸ್ವೀಕರಿಸಿದಂತಹ ರಾಜ ವಂಶಸ್ಥೆ ಪ್ರಮೋದಾದೇವಿ ಒಡೆಯರವರು ಕೂಡ ಹಬ್ಬದ ಆಚರಣೆಗೆ ಆ ಸರ್ಕಾರದಿಂದ ಏನೆಲ್ಲ ಆಚರಣೆಗಳು ನಡೀತಾವೆ ಅದೆಲ್ಲದಕ್ಕೂ ಕೂಡ ಭಾಗಿಯಾಗೋದ್ರ ಜೊತೆಗೆ ತಮ್ಮ ಆಚರಣೆಯನ್ನು ಕೂಡ ಅದ್ಧೂರಿಯಾಗಿ ಆಚರಿಸುವಂತಹ ಒಂದು ಸಂತಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಜೊತೆಗೆ ಇದು ರಾಜಮನೆತನದವರನ್ನ ಒಂದು ಕಡೆ ಆಹ್ವಾನ ಮಾಡಿದ ನಂತರ ಜಿಲ್ಲಾ ಉಸ್ತುವಾರಿ ಸಚಿವರು ನೇರವಾಗಿ ಆ ಗಜಪಡೆ ಅಂದ್ರೆ ಮಾವುತರು ಕಾವಾಡಿಗಳು ಏನೋ ಅಲ್ಲೇ ಆ ಬೀಡು ಬಿಟ್ಟಿದ್ದಾರೆ ಅರಮನೆ ಅರಮನೆಯ ಅಂಗಳದಲ್ಲಿ, ಅಲ್ಲಿ ಭೇಟಿಯನ್ನು ಕೊಡುವ ಮುಖಾಂತರ ಅವರ ಜೊತೆಗೆ ಉಪಹಾರವನ್ನು ಸ್ವೀಕರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಜೊತೆಗೆ ಆ ಗಜಪಡೆಯ ಒಂದು ತಾಲೀಮು ಇರಬಹುದು, ಅವರ ಅಧಿಕಾರಿಗಳಿಂದ ಈ ತಾಲೀಮೆಲ್ಲ ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ, ಅಕ್ಟೋಬರ್ ಎರಡನೇ ತಾರೀಕು ನಡೆಯುವಂತಹ ಜಂಬೂ ಸವಾರಿ ಮೆರವಣಿಗೆ ಏನೆಲ್ಲ ಸಿದ್ಧತಾ ಕಾರ್ಯಗಳಾಗಿದ್ದಾವೆ ಇದೆಲ್ಲದರ ಬಗ್ಗೆ ಕೂಡ ಅಲ್ಲಿ ಇರುವಂತಹ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಿದ್ರು. ತದನಂತರ ಮಾವುತಗಳು ಜೊತೆಗೆ ಕಾವಾಡಿಯವರ ಕುಟುಂಬಸ್ಥರ ಜೊತೆ ಆ ಉಪಹಾರವನ್ನು ಸ್ವೀಕರಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಜೊತೆಗೆ ಈಗ ಸುದ್ದಿಗೋಷ್ಠಿಯನ್ನು ಕೂಡ ಮಾಡಲಿದ್ದಾರೆ. ಮುಖ್ಯವಾಗಿ ದಸರಾ ಸಂದರ್ಭದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಜರುಗ್ತವೆ, ಪುಸ್ತಕ ಮೇಳ ಇರ್ಬೋದು, ಆಹಾರ ಮೇಳ ಇರ್ಬೋದು, ಜೊತೆಗೆ ಯುವ ದಸರಾ ಇರ್ಬೋದು, ಜೊತೆಗೆ ನವರಾತ್ರಿಯ ಪೂಜಾ ಸಂದರ್ಭದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಜೊತೆಗೆ ಕವಿಗೋಷ್ಠಿಗಳಿರ್ಬೋದು, ಅರಮನೆಯ ಅಂಗಳದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಜೊತೆಗೆ ಫಲಪುಷ್ಪ ಪ್ರದರ್ಶನ ಇರ್ಬೋದು, ಎಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನೀಡಲಿದ್ದಾರೆ. ಮೊದಲಿಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ರಾಜವಂಶಸ್ಥರನ್ನ ಆ ಅಧಿಕೃತವಾಗಿ ಜಿಲ್ಲಾಡಳಿತ ಇವತ್ತು ಸ್ವಾಗತವನ್ನ ಮಾಡಿರ್ತಕ್ಕಂಥದ್ದು. Dasara.
Yes, thank you Puneeth.
ಬನ್ನಿ ಈಗ. ಅಲ್ಲೇ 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 ತಡ್ರಿ, ಹಿಂದೆ ಬರಲಿ. ಸರ್ ಮುಂದೆ ಬನ್ನಿ. ಶಿವರಾಜ್ ಸರ್ ಮುಂದೆ ಬನ್ನಿ. ಹಿಂದೆ ನಡೀರಲ್ಲ, ಎಲ್ಲ ಹಿಂದೆ ನಡಿ, ಹಿಂದೆ ನಡಿ, ಹಿಂದಕ್ಕೆ. ನೀ ಸರಿಗೈತೆ ಕುಂತ್ಕೊಳ.